ಅದು ನಮ್ಮ
ಎಲ್ಲಾರು ಹಂಗ ಬದುಕ್ರಿ. ಇಡುದು ಇಡ್ತೀರಿ ಇಲ್ಲ ಪೂರ ಗುತ್ತಿಗೆ ಇಡ್ರಿ.
ಕುತ್ತಿಗೆ.
ನಮ್ಮ ಹುಡುಗರಿಗೆ ಏನ್ ಹೇಳ್ತೀನಿ ಗೊತ್ತಣ್ಣ?
ಏನಂತ?
ಯಾವ ಹುಡುಗರಿಂದ ಹೋಗ್ಬೇಡ್ರಿ ಅಣ್ಣ.
ಯಾಕ?
ಅವ್ರು ನಿಮ್ಮಿಂದ ಬಂದ್ರೆ ಒಟ್ಟ ಬಿಡ್ಬೇಡ್ರಿ. ಅವ್ರ ಏನಾರ ಸಿಟ್ಟಿಗೆದ್ದ ಮನಿಗ್ ಹೋಗಿ ಜಗಳ ಮಾಡಾಕ ಅವ್ರ ಅವನ್ ಕರ್ಕೊಂಬಂದ್ರ ನೀವ್ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ಅಲ್ಲಿ ಗೆಲ್ಲೋದು ಹುಡುಗ್ಯಾರ, ನೀವೇನ್ ಗೆಲ್ಲಂಗಿಲ್ಲ, ಸುಮ್ನೆ ಎದ್ದು ಬಿಡ್ರಿ.
ಯವ್ವ ನೀವ ಗೆಲ್ರಿ.
ನಮ್ಮದ ಎಲ್ಲ ಸರ್ಕಾರ. ಹಾ, ಎಲ್ಲ ನಮ್ಮದ.
ಏ ನೀ ಯಾಕೆ ಅವ್ರಿಗೆ ಹಾಕಿ ಫ್ರೀ ಮಾಡಿದಾರ ಗಂಡ ಮಕ್ಕಳದಾರ.
ಹಾ ಹೌದು, ಮತ್ತ ಹೆಣ್ಣುಗಳ ಐತವ ಅಣ್ಣಗ ಹೆಣ್ಣುಗಳ.
ಹಂಗಲ್ಲದ ಯವ್ವ, ಅವ ಇಲ್ಲಿ ಹಾರ್ಯಾಡಿಂದ್ರ ಮನೆಗೆ ಹೋಗಿ ಚಿಗ ತೌಡ್ ತಗೋತಾಳ, ಇಲ್ಲೇ ಮುಂದ ಕುಂತಾಳ ಆಕಿ ಚಿಗ.
ಹಾ
ಅದಕ್ಕೆ ಅವ ನೀನು ಪರವಾಗಿ ಮಾತಾಡಕತ್ತಾನ.
ಇರ್ಲಿ, ಪರವಾಗಿಲ್ಲ.
ಇಲ್ಲ ಅಂದ್ರ ಮತ್ತ ಬಾಂಡೆ ಸೌಂಡ್ ಹೊರಗೆ ಬರ್ತಾವ.
ಅಲ್ಲಿ ಗೊತ್ತಾತಲ್ಲ ಮತ್ ನಾವಿದ್ರ ನೀವಂತ.
ಸಾಧ್ಯನೇ ಇಲ್ಲ, ಬೊಗ್ಗು ಮಗನ ಅಲ್ಲ. ನಾ ಮನಸ್ಸು ಮಾಡಿದ್ರೆ ನಿನ್ನಂತಾರನ್ನ 10 ಮಂದಿ ತಗೊಂಬಂದ್ ಇಡ್ತೀನಿ ಮನ್ಯಾಗ.
ಏ ಸಮಾಧಾನ ಮಾಡಕ್ಕೆ, ನೀ 10 ಮಂದಿ ತಗೊಂಡ್ ಇಡ್ಬೋದು, ಆದ್ರ ನಾವ ನಿನಗ್ ಬೇಕಂತ ಗೊತ್ತಾತಲ್ಲ.
ಅಲ್ಲ ಹೇಳ್ತೀನಲ್ಲ, ನಾವು ಮನಸ್ಸು ಮಾಡಿದ್ರೆ 10 ಮಂದಿ ತಗೊಂಬಂದು ಸಾಕುವಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ.
ಹಾ ಹಾ, ಶಕ್ತಿ ಐತಿ,
ಆದ್ರ ಪ್ರೀತಿ ಪ್ರೇಮ ಪ್ರಣಯ ಅಂತ 3 ದಿನ ಪ್ರೀತಿಗೋಸ್ಕರ ಹಡದ ತಂದೆ ತಾಯಿ ಕಣ್ಣ ನೀರ್ ಹಾಕುವಂತ ಕೆಲಸ ನಮ್ಮ ಗಂಡೋಡ್ರಿ ಯಾವತ್ತೂ ಮಾಡಬಾರ್ದು. ಹಾಕಿಲ್ಲ ಅಂದ್ರೆ ಕಡೆ ಇವ್ರ ತಂಗಿಯರ ಸಿಗತಾಳ.
ಅದನ್ನ ಹುಡುಗಿಯಾರು ಮಾಡಲ್ಲ. ಯಾಕೆ?
ಆದ್ರ ಜನ್ಮ ಕೊಟ್ಟಂತ ತಂದೆ ತಾಯಿಗೆ ಮಕ್ಕಳು ಹೊಳ್ಳಿ ಸಿಗಂಗಿಲ್ಲ. ಅದಕ್ಕೆ ದಯವಿಟ್ಟು ತಂದೆ ತಾಯಿಗೋಸ್ಕರ ಜೀವನ ಮಾಡ್ರಿ.
ಹೌದ್ ಹೌದು,
ಪ್ರೀತಿ ಅನ್ನೋದೊಂದು ಜಸ್ಟ್ ಅಟ್ರಾಕ್ಷನ್ ರೀ.
ಪಾಟ್.
ನಾವು ನಾಯನ್ ಸಾಚಲ್ಲಪ್ಪ ಊರಿ ಮಿಕ್ಕಿ ಸೊಳ ಮಗನ
ಹೌದಾ? ಅಯ್ಯೋ, ಏಸಗೆ ಲವ್
ಒಂದ
ಬರೀ ಒಂದ.
ಜೀವನದಾಗ ಒಂದ ಮಾಡೀನಿ, ಒಂದದ್ರಾಗ ಮೋಸ ಹೋಗಿನಿ. ಆಕೆ ಮಾಡಿರ್ತಕ್ಕಂಥ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗಿ ಬೆಳೆದ ನಿಂತೀನಿ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ನಾವೆಟ್ಟು ಮೆರಿಬಾರ್ದು ಊರಾಗ.
ಆದ್ರ ನೀ ಇಲ್ಲಿ ಮಟ್ಟ ಬರಕ ಆಕೆ ಕಾರಣ ನಿನಗ ಗೊತ್ತಾತಲ್ಲ.
ಅದನ್ನ ಹೇಳ್ತೀನಪ್ಪಿ, ನಾ ಹುಡುಗರಿಗೆ ಅದನ್ನ ಹೇಳಕತ್ತೀನಿ, ನೀವು ಮಾಡುವಂತ ಮೋಸಕ್ಕ ದುಶ್ಚಟಗಳು ಮಾಡಬೇಡ್ರಿ.
ಹಾ,
ನಾ ಬಿಟ್ಟು ಹೋದಾಕಿ ಗಂಡನ ನಮ್ಮ ಮನ್ಯಾಗ ಕೆಲಸಕ್ಕೆ ಇಟ್ಕೊಂಡು ಮಟ್ಟಿಗೆ ಬೆಳೆದ ನಿಂತು ತೋರಿಸ್ಬೇಕ ನಾವು ಊರಾಗ.
ಅಲ್ಲಿ ಮಟ್ಟ ನಾವೇನು ಬರಗೆಟ್ಟಿಲ್ಲ ಬಿಡು.
ಅಟ್ಟ ಸಾಧನೆ ಮಾಡ್ಬೇಕು ನಾವು ಹುಡುಗರು, ಅದನ್ನ ಹೇಳ್ತೀನಿ ನಾ.
ಹಾ, ಸೂರ್ಯವಂಶ ಡೈಲಾಗ್ ಹೊಡ್ಯಾಕತ್ತಾನ.
ಏ ಅಲ್ರಿ, ಸೂರ್ಯವಂಶ ಅಲ್ಲಿದು ರಿಯಲ್ ಲೈಫ್ ಇದು.
ಹಾ, ಓ
ಎಷ್ಟು ಮಂದಿ ಹುಡುಗರಿಗೆ ಸದ್ಯ ಬೇಕಾದ್ರೆ ತೋರಿಸ್ತೀನಿ ನಾ, ಬಾ ನಾನು ಕೂಡ.
ಇಲ್ಲೇ ತೋರ್ಸಾಕ್
ಅಣ್ಣ, ಎಷ್ಟು ಮಂದಿ ಲವ್ ಫೇಲ್ಯೂರ್ ಆಗಿ ಡ್ರೈವರ್ ಆಗಿರಿ?
ಲವ್ ಆಗೈತೆ ಅನ್ಕೋಬೋದು.
ಎಷ್ಟೋ ಜನ ಮಾಡಿರ್ತಕ್ಕಂಥ ಪ್ರೀತಿ ಮರೆಯಕ ಡ್ರೈವಿಂಗ್ ಮೊರೆ ಹೋಗ್ಯಾರ. ಡ್ರೈವಿಂಗ್ ಅಲ್ಲಿ ಗಾಡಿನ ಅವ್ರ ಲವ್ ಅನ್ಕೊಂಡು ಜೀವನ ಮಾಡತ್ತಾರ ಎಷ್ಟೋ ಮಂದಿ ಡ್ರೈವರ್ಸ್. ಇರ್ಲಿ, ಅದಕ್ಕೆ ತಂದೆ ತಾಯಿ ಕಣ್ಣ ನೀರ್ ಹಾಕಿಸ್ರಿ. ಮಕ್ಕಳಾಗಿ ಹುಟ್ಟಿದ ನಮ್ಮ ತಂದೆ ತಾಯಿ ಕಣ್ಣ ನೀರ್ ಹಾಕ್ಸಬೇಕು ನಾವು. ಹೌದು, ಯಾವಾಗ ಒಂದ್ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕಣ್ಣ ನೀರು ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ತಂದೆ ತಾಯಿ ಕಣ್ಣ ನೀರು ಬರ್ಬೇಕು.
ಯಾವಾಗ
ಅದ ಬಿಟ್ಟು ಲಿಪ್ಟಿಕ್ ಹಚ್ಚೋರಿಗೆ ಬೆನ್ನತ್ತೆ ನಿಮ್ಮ ಕೋಡಿ.
ಎಷ್ಟ ಇದ್ರ ನಾವಿದ್ರ ನೀವು ಸುಮ್ಮನೆ ಒಂದ್ ಮಾತು ಅನ್ಬಿಡ್ರಿ.
ಅಭಿ 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮ್ಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ತಿಂಡ್ರಿ ನೋಡ್ರಿ ಮತ್ತ.
ಏ ಅಲ್ಲ, 30 ರೂಪಾಯಿದೆಲ್ಲ ಹಚ್ಚಂಗಿಲ್ಲ ನಾವು, 1001 ರೂಪಾಯ್ದ ಹಚ್ತೀವಿ ನಾವು.
ನೋಡು, ವಿಚಾರ ಮಾಡ್ರಿ, ಯಾ ನಮನೆ ಖರಾಬ್ ಆಗಿರ್ಬೋದು ಇವ್ರು. 1000 ರೂಪಾಯಿ ಲಿಪ್ಟಿಕ್ ಹಚ್ಚಿ ಚಂದ ಕಾಣಬೇಕಂತಾರಂದ್ರೆ ವಿಚಾರ ಮಾಡ್ರಿ ಎಟ್ಟ.
ಏ, ಕ್ವಾಲಿಟಿ ಇರೋದು, ಕ್ವಾಲಿಟಿ ರೊಕ್ಕ ಕೊಟ್ಟು ಹಚ್ಕೊಂತೀವಿ ಅಂತ ಹೇಳಿದ್ದ.
ಅಪಿ, ಇದು ಕ್ವಾಲಿಟಿ ಇದ್ರ ಭೂಮಿ ಮ್ಯಾಗ ನೆನಪಿರುತ್ತೆ ಎಲ್ಲಾರ ಮನಸ್ಸಿನಾಗ.
ಹಾ, ಅದೇ ಇರತೈತಿ. ಟ್ರೆಂಡಿಂಗಿಗೂ ಇದು ಬೇಕಾಗತ್ತ.
ನಾ ಹೇಳೋದು ಒಂದ ಮಾತಣ, ಮನಸ್ಸು ನೋಡಿ ಬರುವ ಅಕ್ಕಿನ ಹೊತ್ತು ಮೆರಸ್ರಿ, ಪರಸು ನೋಡಿ ಬರುವ ಅಕ್ಕಿನ ಅವನವನು ಹುಗಿದು ಬರ್ರಿ.
ಹಾ, ಹೌದು, ಅದು ನಿಜ ಐತಿ. ಹೋಗುದು ಬರ್ರಿ, ಬರಸ್ ಬರಸ್ ನೋಡಿ ಬರಲ್ಲ, ಹೋಗುದು ಬರ್ರಿ.
ಅಣ್ಣ.
ಮನಸ್ ನೋಡಿ ಬರಕ್ಕೆ ನಿಜವಾಗ್ಲೂ ಬರ ಮಾಡ್ಕೊಡ್ರಿ. ಯಾಕಂದ್ರೆ ಪ್ರೀತಿ ಬಹಳ ಮಹತ್ವ ಐತ್ರಿ.